ಜಿಲ್ಲಾಧ್ಯಕ್ಷ ನಾವು ಕಾಂಗ್ರೆಸ್ ಪಕ್ಷದ ಯಶಸ್ಸಿನ ಹಿನ್ನೆಲೆಯಲ್ಲಿ ಒಂದಕ್ಕೆ ನಮ್ಮ ಪಕ್ಷವನ್ನು ಸಂಘಟನೆ ಮಾಡುವಂತ ದೃಷ್ಟಿಯಿಂದ ರಾಜ್ಯದಲ್ಲಿ ಪ್ರತಿ ವಿಭಾಗವಾರು ಅನೇಕ ಕಾರ್ಯಕ್ರಮವನ್ನು ರೂಪಿಸಬೇಕು ಹೇಳಿ ಪಕ್ಷ ತೀರ್ಮಾನ ಮಾಡಿದೆ ಈ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಕಾರ್ಯ ಮಾಡಿದರೆ ಅಲ್ಲಿ ಉಳಬೇಕು ಅಂತ ನಮ್ಮ ಆಸೆ ಪಾರ್ಲಿಮೆಂಟ್ ಸದಸ್ಯರಿಗೆ ಆಸಿದ್ದಿಗೆಗೆ ಶಕ್ತಿ ಬಂತು ಅಸಂವಿಲ್ಲಿ ಒಂದು ಸೀಟ್ ಬಿಡ್ರೆ ನಾವು ಬಿಡಲಿಲ್ಲ ಬಂದ್ಮೇಲೆ ಸದಸ್ಯರಿಗೆ ಇದಿದ್ದೇವೆ ಕೂರ್ ಗೆ ಇದೆವು ಸುಬಿ ಇದೆ ಚಾನ್ಸ್ ಅವರು ಇದ್ವು

ಮಧ್ಯದಲ್ಲಿ ಅಸೆಂಬ್ಲಿ ನಡೆಯುವ ಮಧ್ಯದಲ್ಲಿ ಒಂದು ದಿನ ಪೀಸ್ ಮಾಡಿ ಶನಿವಾರ ಬಾರು ದಿನ ಅಂತ ಹೇಳಿ ತಿಳಿಸಿದ್ದೇವೆ ಈಗ ಬಹಳ ಜನ ಪಕ್ಷದ ಅನೇಕ ಮುಖಂಡರು ಕಾರ್ಯಕರ್ತರು ಒಂದು ಹಾಸನದಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತ ಹೇಳಿ ಸೂಚಿಸಿದ್ದಾರೆ ಈ ಹಿನ್ನೆಲೆಯಲ್ಲಿ ತಯಾರಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ಮಂತ್ರಿಗಳು ನಮ್ಮ ಜಿಲ್ಲಾಧ್ಯಕ್ಷರು ಈಗ ಅದೇ ಎಲ್ಲ ಜಿಲ್ಲಾ ಮಂತ್ರಿಗಳು ಎಲ್ಲ ಸೇರಿ ಪೂರ್ವಭಾವಿಯಾಗಿ ಮಾಡ್ತಾ ಇದ್ದಾರೆ ನಾನು ನಾಲ್ಕು ದಿನ ಇವರೆಲ್ಲ ಮುಖ್ಯಮಂತ್ರಿ ಕೂಡ ದೆಹಲಿಗೆ ಬರಬೇಕಾಗಿತ್ತು ನಮಗೆ ವರ್ಕಿಂಗ್ ಕಮಿಟಿತ್ತು ಪಕ್ಷದಿಂದ ಕೂಡ ನಮ್ಮ ಸಂವಿಧಾನದ ರಕ್ಷಣೆಗೆ ಅವರು ಕೂಡ ಒಂದೊಂದು ದಿನ ಮಟ್ಟದಲ್ಲಿ ಎಲ್ಲಾ ಕಡೆ ಕೂಡ ಏನು ದೇಶದಲ್ಲಿ ಆಗ್ತಕ್ಕಂಥ ರಾಜಕಾರಣ ಒಂದು ಸಂವಿಧಾನದ ರಕ್ಷಣೆಗೆ ಕಾರ್ಯಕ್ರಮ ರೂಪಿಸಬೇಕು ಅಂತೇಳಿ ಸಿ ಮುಖ ವತಿಯಿಂದ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಈ ಎಲ್ಲ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಒಂದು ಕಾರ್ಯಕ್ರಮ ಐದನೇ ತಾರೀಕು ರೂಪಿಸಿದ್ದೇವೆ ಅದಕ್ಕೆ ಪೂರ್ವಭಾವಿ ಸಭೆಯನ್ನ ಕೆಪಿಸಿಸಿ ವತಿಯಿಂದ ಎಲ್ಲರ ಜಿಲ್ಲೆ ನಾಲ್ಕು ಪ್ರಮುಖವಾದಂತ ಜಿಲ್ಲೆ ಮತ್ತು ನಮ್ಮ ಪದಾಧಿಕಾರಿಗಳನ್ನ ಪಾಲ್ಗೊಂಡಂತೆ ಕರೆಸಿ ಚರ್ಚೆ ಮಾಡಿದ್ದೇವೆ ಸೊ ಪಕ್ಷದ ಎಲ್ಲ ನಾಯಕರಿಗೂ ಕೂಡ ನಾವು ಆಹ್ವಾನವನ್ನು ಕೊಡ್ತೇವೆ ಪಕ್ಷಕ್ಕೆ ಬಲವರ್ಧನೆ ಆಗಲಿಕ್ಕೆ ಏನು ನಮ್ಮ ಮೂರು ಚುನಾವಣೆ ಫಲಿತಾಂಶ ಅದಾದ ಮೇಲೆ ಇನ್ನು ಮುಂದಕ್ಕೂ ಕೂಡ ಇದನ್ನು ಮುಂದುವರಿಸಿಕೊಳ್ಳಬೇಕಾದ್ದು ನಮ್ಮ ಕರ್ತವ್ಯ ಎಲೆಕ್ಷನ್ ಟೈಮ್ ಮಾತ್ರ ಎಲೆಕ್ಷನ್ ಮಾಡೋದಲ್ಲ ಎಲೆಕ್ಷನ್ ಮಾಡಿದ ನೆಕ್ಸ್ಟ್ ಎಲೆಕ್ಷನ್ಗೆ ನಾವು ತಯಾರು ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಈ ನಿಟ್ಟಿನಲ್ಲಿ ಈಗ ನಾವು ಕಾರ್ಯಕ್ರಮವನ್ನು ಮುಗಿಸಿದ್ದೇವೆ ಐದನೇ ತಾರೀಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ಕಾಂಗ್ರೆಸ್ ನೇತೃತ್ವದಲ್ಲಿ ಅಲ್ಲಿ ಸಮಾವೇಶವನ್ನು ಕೂಡ ಹೊಂದ್ಕೊಂಡಿದ್ದೇವೆ ಅದು ರೂಪ ಅನ್ನೋದು ನಾನು ನಿಮ್ಗೆ ಏನು ಹೆಚ್ಚು ಕೇಳಬೇಕಾಗಿಲ್ಲ ಅದ ಸಂಘಟನೆಗೂ ಕೂಡ ನಮ್ಮ ಜೊತೆ ಕೊಡಲಿಕ್ಕೆ ಈಗ ಎಲ್ಲ ಸಮಾಜವರು ಗುರುತಿಸಿರೋದ್ರಿಂದ ನನ್ನ ಅಧಿಕಾರವನ್ನು ಮಾಡಿದೆ ಯಾವ ಯಾರಾದರೂ ನಮಗೆ ಬೆಂಬಲವನ್ನು ಕೊಡ್ತಾರೆ ಅವರ ಬೆಂಬಲ ಕೂಡ ನಾವು ಸ್ವೀಕಾರ ಮಾಡಲಿಕ್ಕೆ ಸಿದ್ಧರ್ತೇವೆ ಸ್ವಲ್ಪ ದಿನ ಮುಂದೆ ಬಂದಿದ್ದಾರೆ ಯಾರನ್ನು ಬಂದಿದ್ದಾರೋ ಕೇಳಿ ನಾನು ಇನಾಪುರ ಜಿಲ್ಲಾ ಮುಖ್ಯರಣ ಚಾಬನರ ಜಿಲ್ಲಾ ಮುಖ್ಯ ಆಸನ ಮುಖ್ಯ ಮೈಸೂರು ಮಂಟೆ ಸುಪ್ರತಚ ಮಂದನೆ ಆದಾದ ಮೇಲೆ मेरे ये कार्यक्रम और रूपसी ने हमको ನಾನು ಯೂಸೋನಿಗೆ ಮಂಡೇರ್ ಜಿಲ್ಲಾ ಮುಖ್ಯರಂತೂ ಅವರು ಜವಾಬ್ದಾರಿ ಮತ್ತು ಕೂ ಉಜ್ಜನದ ಮೇಲೂ ಅವರು ಇದೆ ಅವರು ಕೂಡ ಒಂದು ಮೂರ ಸ್ಕರಿಯಾ ಶಾಸ್ತ್ರೀಯ ತಿ ಆಸریہ ತಿ ಕೂಡ ಚುನಾವಣೆಯ ಸೂತ್ತು ಎಲ್ಲ ಕೂಡ ಈಗಾಗಲೇ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ ತೆಗೆದುಕೊಂಡು ಈ ಪಕ್ಷಕ್ಕೆ ಹೆಚ್ಚಿಗೆ ಬಳಿಕ ಮಟ್ಟಿಗೆ ಇನ್ನ ಹೆಚ್ಚಿಗೆ ಎಲ್ಲ ವರ್ಗತಿಯನ್ನು ಆಕರ್ಷಣೆ ಮಾಡೋಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ ಅದರಿಂದ ಪಕ್ಷ ಇವತ್ತು ನಾನು ಮಿಕ್ಕಿದವರು ಕೂಡ ನಾನು ಮನವಿ ಮಾಡ್ತಾ ಇದ್ದೇನೆ ಎಲ್ಲರಿಗೂ ಕೂಡ ಐದನೇ ತಾರೀಕು ಎಲ್ಲ ಕಾರ್ಯಕರ್ತರು ಸಾಮಾಜಿಕರು ಸಮಾಜದಲ್ಲಿ ಸಮಾನತೆಯಲ್ಲಿ ಚಿಂತನೆ ಮಾಡುವುದು ಸಂವಿಧಾನವನ್ನು ರಕ್ಷಣೆ ಮಾಡೋರು ಸ್ವಾಭಿಮಾನಕ್ಕೆ ಗೌರವವನ್ನು ತೊಡೋರು ಎಲ್ಲರೂ ಕೂಡ ಬಂದು ಈ ಸಭೆಯಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾನು ಎಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡಿ ಇವತ್ತು ಪೂರ್ವಭಾವಿ ಸಭೆಯನ್ನು ಇವತ್ತು ನಡೆಸಿದ್ದೇನೆ ಸದ್ಯದಲ್ಲೇ ನಾನು ಮತ್ತು ನಮ್ಮ ಕೆ ಪಿ ಸಿ ಸಿ ಎಲ್ಲ ಹಾಸನಗೂ ಬೆಳಗಿನ ಹೋಗಿ ಪೂರ್ವಭಾವಿ ಏನೇನು ಸಿದ್ಧತೆ ಆಗ್ತಾ ಇದೆ ಅಂತೇಳಿ ನಾನು ಕಣ್ಣಲ್ಲಿ ನೋಡಿ ಯಾವ ರೀತಿ ಮಾರ್ಗದರ್ಶನವನ್ನು ಕೊಡಬೇಕು ಆ ಕೆಲಸವನ್ನು ಮಾಡ್ತೇನೆ ಬಯಸ್ತೇನೆ ಈ ಕಾರ್ಯಕ್ರಮ ಜನರ ಶರಿಯಾಣಕ್ಕೋಸ್ಕರ ಸಂವಿಧಾನ ಉಳಲಿಕ್ಕೋಸ್ಕರ ಸ್ವಾಭಿಮಾನವನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ಮತ್ತು ಏನು ನಮ್ಮ ಸರ್ಕಾರದ ಮೇಲೆ ಏನು ಸುಳ್ಳು ಆರೋಪಗಳನ್ನು ವಹಿಸಿ ಸುಳ್ಳೇನೇ ಮನೆ ದೇವರು ಹೇಳಿ ಏನು ಪ್ರಚಾರ ಮಾಡ್ತಾ ಇದ್ರು ಅದಕ್ಕೆ ಜನ ಕೂಡ ಇವತ್ತು ಮತದಾರರು ಕೂಡ ಇವತ್ತು ಮುಖವನ್ನು ಕೊಟ್ಟಿದ್ದಾರೆ ಅದು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿ ನನ್ನ ನೇತೃತ್ವದಲ್ಲೇ ಈ ಕಾರ್ಯಕ್ರಮವನ್ನು ನಡೆಸ್ತೇನೆ ಸ್ವಪಕ್ಷಕ್ಕೆ ಇಡೀ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೂಡ ಹೋಗ್ತೀವಿ ಈ ಕಾರ್ಯಕ್ರಮ ಎರಡು ತಿಂಗಳ ಕಾಲ ಒಂದಲ್ಲ ಒಂದು ರೀತಿ ಈ ಕಾರ್ಯಕ್ರಮವನ್ನು ಮಾಡಬೇಕು ಹೇಳಿ ನನಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದು ಮಾಡಲಿಕ್ಕೆ ಎ ಸಿ ಸಿ ಕೂಡ ನಮಗೆ ಸಂದೇಶ ಇದೆ ಆ ರೀತಿಯಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ ಸರ್ ಇಡೀ ಸಮಾವೇಶದ ಮೂಲ ರೂಪನೆ ಬಂದಾಗಿದೆ ಯಾಕೆ

ಚೀಫ್ ಮಿನಿಸ್ಟರ್ ಅವ್ರಿ ಪೊಲೀಷನ್ ಒಂದೇ ಪಾರ್ಟಿ ಇರೋದು ಒಂದೇ ಚಿಹ್ನೆ ಇರೋದು ಒಂದೇ ಪಕ್ಷ ಇರೋದು ಯಾವ್ದಾರು ವ್ಯಕ್ತಿ ಅವರ ಅಭಿಪ್ರಾಯಗಳು ಬೇರೆ ನಾನು ಕಾಂಗ್ರೆಸ್ ಎತ್ತಿಕ್ಕೊಂಡು ಕಾಂಗ್ರೆಸ್ ಯಾರಾದರೂ ಕಾಣ್ತಾ ಇದ್ದಾರೆ ನಾನು ಚೀಫ್ ಮಿನಿಸ್ಟರ್ ಮತ್ತೆಲ್ಲ ಮಾತಾಡಿದ್ದೇವೆ ಎ ಸಿ ಸಿ ಅಧ್ಯಕ್ಷರು ಮಾತಾಡಿದ್ದಾರೆ ಎ ಸಿ ಜನರಲ್ ಸೆಕ್ರೆಟರಿ ಮಾತಾಡಿದ್ದಾರೆ

ಬೆಳಗ್ಗೆ ತೀರ್ಮಾನ ದೆಹಲಿಯಿಂದ ಬಂದ್ರೆ ಬಂದು ಗಾಂಧಿ ಸಭೆ ಮಾಡಿದ್ದೇನೆ ಗಾಂಧಿ ಗಾಂಧಿ ಇಲ್ಲಿ ನಾನು ಈ ಸಭೆನ ಇವತ್ತು ಇಲ್ಲಿ ಇಟ್ಕೊಂಡಿದ್ದೇನೆ ಅಲ್ಲಿ ಬೇರೆ ಎಲ್ಲ ಅಧ್ಯಕ್ಷಗಳು ಬೇರೆ ಬೇರೆ ಎಲ್ಲ ಬಂದಿದ್ದಾರೆ ಎಲ್ಲ ಪರ್ಮಿಷನ್ ಎಲ್ಲ ತಗೊಂಡಿದ್ದಾರೆ ಅವೆಲ್ಲ ನನ್ನ ಹತ್ರ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ ಸೊ ನನ್ನ ಹತ್ರ ಎಲ್ಲ ಮಾತಾಡಿದ್ದಾರೆ

ಯಾವ ಎ ಸಿ ಸಿ ಪತ್ರ ಸಿ ಪತ್ರ ಸೃಷ್ಟಿ ಮಾಡಬಹುದು ಏನ ಮಾಡಬಹುದು ನನ್ಗೆ ಗೊತ್ತಿಲ್ಲ ನನ್ನ ಹತ್ರ ಯಾವ ಬಗ್ಗೆ ಯಾರು ಚರ್ಚೆ ಮಾಡಿಲ್ಲ ಚಲುವ ಸ್ವಾಮಿ ಅವರು ಬಂದಷ್ಟು ವೇಗವಾಗಿ ವಾಪಸ್ ಹೋದ್ರು ಬಂದಷ್ಟೇ ವೇಗವಾಗಿ ವಾಪಸ್ ಹೋದ್ರೆ ಸಭೆಯಲ್ಲಿ ಇರಲಿಲ್ಲ ಅನ್ನೋದ್ರ ಸಭೆಯಲ್ಲಿ ಅವರು ಒಂದು ಕ್ಷೇತ್ರದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಪೂರ್ವಭಾವಿ ಸಭೆ ಸಮ್ಮೇಳನ ಇದೆ ಅದಕ್ಕೆ ಅವ್ರು ಇದ್ದು ಫಸ್ಟ್ ಅವರೇ ಭಾಷಣ ಮಾಡಿಸ್ಬೋದು ಆಸನ್ ಮಾಡಿರೋಚಿತವಾಗಿ ಅವರೇ ಭಾಷಣ ಮಾಡಿಸ್ಬೋದು ಅವ್ರು ಏನೇನು ಮಾಡಿದ್ದಾರೆ ಮಾಡ್ಬಿಟ್ಟು ಹೋಗಿದ್ದಾರೆ ಪ್ರಯತ್ನ ಪಡಕ್ ಹೋಗ್ಬೇಡಿ ನಾವು ಏನೇ ಮಾಡಿ ಯಾವ ಯಾವ್ಯಪ್ಪ ಕಾಂಗ್ರೆಸ್ ಪಕ್ಷದ ಚಿಂತನೆ ಬಸವಣ್ಣವರ ಚಿಂತನೆ ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಮೊದಲನೇ ಬಾರಿಗೆ ಅಧಿಕಾರ ತೆಗೆದುಕೊಂಡಾಗ ಬಸವಣ್ಣವರ ಜನ್ಮದಿನವೇ ಆಯ್ಕೆ ಮಾಡಿ ಅವರು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡರು ನಮ್ಮ ಸಂವಿಧಾನದ ಮೂಲ ಶಕ್ತಿನೇ ಬಸವಣ್ಣವರ ತತ್ವ ಸರ್ವರಿಗೂ ಸಮಬಾಳು ಸಮಪಾಳು ಎನ್ನುವ ಮಾತು ಬಸವಣ್ಣನವರು ಅಂತ ಬಸವಣ್ಣನವರಿಗೆ ಯತ್ನಾಳ್ ಅವರು ಉಚ್ಚ ಹವಾಮಾನ ಮಾಡಿದ್ದಾರೆ ಅವ್ರಿಗೆ ಮೆಂಟಲ್ ಹಾಸ್ಪಿಟ್ಲ್ ಸೇರಿಸಬೇಕು ಅಂತ ಹೇಳಿ ಈಗಾಗಲೇ ಅನೇಕ ಸ್ವಾಮೀಜಿಗಳು ಎಲ್ಲ ಮಾತಾಡಿದ್ದಾರೆ ನಾನು ಆ ಮುತ್ತು ರತ್ನ ಮುತ್ತು ರತ್ನ ಬಿಜೆಪಿಯ ಮುತ್ತು ರತ್ನವನ್ನು ಬಿಜೆಪಿಯವರೇ ಇಟ್ಕೊಂಡಿದ್ದೆ ಅವ್ರಿಗೇನ್ ಮಾಡಬಾರ್ದು ನಾನು ಮರಿ ಮಾಡ್ತಾ ಇದ್ದೇನೆ ಅವರು ಬಸವಣ್ಣವರ ವ್ಯಕ್ತಿಗೆ ಮಸಿ ಪಡಿತಾ ಇರೋದು ಎತ್ತ ಅಲ್ಲ ಇಡೀ ಬಿಜೆಪಿ ಬಿಜೆಪಿ ಪಕ್ಷನೇ ಬಸವಣ್ಣವ್ರವಕ್ಕೆ ಮಸಿ ಪಡಿತಾ ಇದ್ದಾರೆ ಸ್ವಾಮೀಜಿಯವರು ಕೂಡ ಅನೇಕರು ಮಾತಾಡಿದ್ದಾರೆ ಅವ್ರಿಗೊಂದು ವಿಷಯ ಮಾತಾಡದೆ ಅವರು ಸೊ ಬಿಜೆಪಿ ಏನ್ ಗುಂಪಿದ್ಯೋ ಏನ್ ಮಾಡ್ಕೊಳ್ತಾರೋ ಅದು ಅವ್ರ ಆಂತರಿಕವಾದಂತ ವಿಚಾರ ನಾವು ಯಾವತ್ತೂ ಅದಕ್ಕೆ ಭಾಗಿಯಾಗಲಿಕ್ಕೆ ನಾವು ಹೋಗಿ ನಮ್ಗೆ ನಾವು ಬಸವಣ್ಣವರ ಫೋಟೋ ಹಸೋ ನಾವು ಬಸವಣ್ಣ ಜಯಂತಿಗೆ ಶಕ್ತಿ ಕೊಡೋ ನಾವು ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ದಳ ಅಲ್ಲ ಬಿಜೆಪಿ ಅಲ್ಲ ಜನಸಂಘ ಅಲ್ಲ ಯಾರು ಅಲ್ಲ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಸರ್ಕಾರ ಇದು ನಮ್ಮನ್ನ ನಾವು ಅದರಿಂದ ಇಲ್ಲಿವರೆಗೂ ಕೂಡ ಯಡಿಯೂರಪ್ಪ ಆಗಲಿ ವಿಜೇಂದ್ರಾಗ್ಲಿ ಅಶೋಕ್ ಆಗಲಿ ಖಂಡಿಸಿದಾರ ಏನು ಕಣ್ಮೆ ಮಾಡಿ ಯಾರು ವಿಜೇಂದ್ರೂ ಕಳಿಸಿಲ್ಲ ಪಾರ್ಟಿ ಅಧ್ಯಕ್ಷ ಅಪೋಸಿಷನ್ ಎಂಟು ಕಳಿಸಿಲ್ಲ ಯಡಿಯೂರಪ್ಪನು ಕಳಿಸಿಲ್ಲ ಬೊಬಾಯಿ ಕಳಿಸಿಲ್ಲ ಎಲ್ಲಿ ಕಳಿಸಿದ್ದಾರೆ ಸೋಮಣ್ಣ ಯಾರು ಕಳಿಸಿದಾರ ಯಾರು ಬಂದಿರು ಸೆಂಟ್ರಿಗಳು ಹೇಳ್ತೇವೆ ಮಾತಾಡ್ತಾ ಮಾತಾಡ್ತಾರೆ ಅದರಿಂದ ಯಾರು ಏನು ಬೇಕಾದ್ರೂ ಮಾತಾಡ್ಕೊಂಡು ಹೋಗಿ ಗಂಡವ್ರೂ ಮಾತಾಡದೆ ಏನು ಬೇಕಾದ್ರೂ ಮಾತಾಡೋದು ನಮಗೂ ಬಸವಣ್ಣನವರ ತತ್ವಕ್ಕೂ ಕಾಂಗ್ರೆಸ್ಗೂ ಸಂವಿಧಾನಕ್ಕೂ ಒಂದು ಅಪಾರವಾದಂತ ಒಂದು ನಂಟಿದೆ ನಾವು ಉಳಿಸ್ಕೊಂಡು ಹೋಗ್ತೀವಿ ಬೆಳೆಸ್ಕೊಂಡು ಹೋಗ್ತೀವಿ ರಕ್ಷೆ ಮಾಡ್ಕೊಂಡು ಹೋಗ್ತೀವಿ ಸೊ ಅದನ್ನು ನಾನು ಈಗಲೇ ನಾನು ಹೇಳಿದೆ ಅವ್ರಿಗೆ ಕಟ್ಟೆ ಮಾಡಕ್ಕೆ ಹೋಗುದಿಲ್ಲ ಅವರ ಇತಿಹಾಸ ಹೇಳ್ತಾರೆ ಬಾಬಾ ಸಾಹೇಬ್ ಅವ್ರಿಗೆ ಹೇಳ್ತಾರೆ ಇತಿಹಾಸ ಬಂದವನು ಇತಿಹಾಸ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಸಾಹಬ್ಬ ಹೇಳ್ತಾರೆ

ಪಕ್ಷಿ ಪೂಜೆ ಮಾಡ್ತೀವಿ ಅಂತ ನಾವೆಲ್ಲ ಸೇರಿ ನಮ್ಗೆ ಪಾರ್ಟಿ ನಾನಿಂದ ಹೋದ್ರು ಈ ಪಕ್ಷ ಹೇಳ್ತದೆ ನೀವಿಂದ ಹೋದ್ರು ನಿಮ್ ಟಿವಿ ಟಿವಿ ನನ್ಗೆ ಗೊತ್ತಿದ್ದು ನಾನು ಅಷ್ಟೇ

ನಾನು ಅವ್ರ ಕ್ಷೇತ್ರಕ್ಕೆ ಕೆಲಸ ಮಾಡಿಕೊಟ್ಟಿರ್ಬೋದು ಮಾಡಬಹುದು ಮುಂದಕ್ಕೂ ಮಾಡಬಹುದು ನನ್ನ ಡ್ಯೂಟಿ ಅದು ನನಗೆ ಎಲ್ಲ ನಾನು ನಾನು ಏನು ಒಂದು ಇದನ್ನ ಪ್ರತಿಜ್ಞಾ ಸ್ವೀಕಾರ ಮಾಡಿದ್ದೇನೆ ಅಂದರೆ ಸಮಾನತೆಯಿಂದ ಸಂವಿಧಾನವನ್ನ ಎಲ್ಲರಿಗೂ ಕೂಡ ನಾನು ರಕ್ಷಣೆ ಮಾಡ್ತೀನಿ ಸಮಾನತೆಯಿಂದ ಕೆಲಸ ಮಾಡ್ತೀನಿ ಗೌಪ್ಯ ಮಾಡ್ತೀನಿ ಅಂತ ಹೇಳಿದ್ದೇನೆ ಸೊ ಆ ಕೆಲಸ ನಾನು ಮಾಡ್ತೀನಿ ಅವ್ರು ಮಾಡೋದಿಲ್ಲ